ನಮಸ್ಕಾರ ವೀಕ್ಷಕರೇ ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ ವಾರ್ತೆಗಳ ವಿವರ ಚಾಮರಾಜನಗರದ ಚನ್ನೀಪುರ ಮುಡಿಯ ನಿವಾಸಿ ಭಾಗ್ಯಮ್ಮ ಹಾಗೂ ರಾಜಮ್ಮರವರ ಮನೆಯಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಮನೆ ಭಸ್ಮ ಹೊಸ ವರ್ಷದ ದಿನವಾದ ಬುಧವಾರ ಮನೆಯಲ್ಲಿ ಯಾರು ಇರದ ಸಂದರ್ಭದಲ್ಲಿ ನಡೆದ ಶಾರ್ಟ್ ಸರ್ಕ್ಯೂಟ್ ಘಟನೆಯಲ್ಲಿ ಎರಡು ಮನೆಗಳು ಸಂಪೂರ್ಣವಾಗಿ ಬೆಂಕಿ ಹತ್ತಿಕೊಂಡು ಮನೆಯಲ್ಲಿದ್ದ ಚಿನ್ನದ ಒಡುವೆ ಸುಮಾರು ಮೂರುವರೆ ಲಕ್ಷ ರೂಪಾಯಿ ನಗದು ಬಟ್ಟೆ ಹಾಗೂ ಇತರ ಮನೆಯಲ್ಲಿದ್ದ ವಸ್ತುಗಳು ಸುಟ್ಟು ಹೋಗಿದೆ ಎಂದು ಸಂತ್ರಸ್ತರು ಸುದ್ದಿಗಾರರೊಂದಿಗೆ ಮಾಹಿತಿ ನೀಡಿದರು ಕ್ಷೇತ್ರದ ಶಾಸಕರು ಪುಟ್ಟರಂಗಶೆಟ್ಟಿ ನಗರಸಭೆ ಪೌರಾಯುಕ್ತರು ರಾಮದಾಸ್ ಜಸ್ಕಾಂ ಜೆಇ ಮಂಜುನಾಥ್ ಸೇರಿದಂತೆ ಇನ್ನಿತರರು ಅಧಿಕಾರಿ ವರ್ಗದವರು ಸ್ಥಳ ಪರಿಶೀಲನೆ ನಡೆಸಿದರು ಈ ಸಂದರ್ಭದಲ್ಲಿ ಶಾಸಕ ಸಿ ಪುಟ್ಟರಂಗಶೆಟ್ಟಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ನಿನ್ನೆ ನಡೆದ ಶಾರ್ಟ್ ಸರ್ಕ್ಯೂಟ್ ಘಟನೆಯಲ್ಲಿ ಎರಡು ಬಡ ಕುಟುಂಬಗಳು ತಮ್ಮ ಮನೆ ಮಠ ಸಮೇತ ಹಣ ಒಡವೆಗಳೆಲ್ಲ ಕಳೆದುಕೊಂಡಿದ್ದಾರೆ ಅವರಿಗೆ ನನ್ನ ಸ್ವಂತ ಹಣದಿಂದ ತಾತ್ಕಾಲಿಕವಾಗಿ ಸಹಾಯ ಮಾಡಿದ್ದೇನೆ ಈ ಕುಟುಂಬಗಳಿಗೆ ಉಚಿತ ನಿವೇಶನ ನೀಡಲು ಶಿಫಾರಸ್ಸು ಮಾಡಿ ಮನೆ ನಿರ್ಮಾಣಕ್ಕೆ ವ್ಯವಸ್ಥೆ ಮಾಡಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ಆಶ್ವಾಸನೆ ನೀಡಿದರು ವರದಿ ಚಾಮರಾಜನಗರ ನಾವು ಇರಲಿಲ್ಲ ಸರ್ ಕೂದಿ ಕೆಲಸ ಕೊಟ್ಟೋಗ್ಬಿಟ್ಟಿದ್ದೇನು ಜಮೀನು ಕೆಲಸಕ್ಕೆ ಮನೆ ನಮ್ಮ ಯಜಮಾನರು ಹೊರಗಡೆ ಹೊರಟೋಗ್ಬಿಟ್ಟಿರಿ ಸರ್ ನಮ್ಮ ಹುಡ್ಗಿದು ಭಾಗ್ಯಲಕ್ಷ್ಮಿ ಮಾಡ್ಲು ಸರ್

ಹೋಗಿದ್ವಿ ಸರ್ ಮನೆಯಲ್ಲಿ ದುಡ್ಡು ಮಡಗಿದ್ದು ಎಲ್ಲ ಸೇರಿ ದುಡ್ಡು ನಮ್ಮ ಯಜಮಾನರು ತೀರೋಗಿರೋದು ದುಡ್ಡು ಕಷ್ಟ ಎಲ್ಲ ಮಡಗಿದ್ವಿ ಚಿನ್ನ ಮಡಗಿದ್ವಿ ಸರ್ ನಮ್ಮ ಮಕ್ಕಳು ಮದುವೆಗೆ ಇವಾಗ ಇದು ಮಾಡ್ಬಿಟ್ಟು ಚಿನ್ನ ಪಣ ಹಳ ಚಿನ್ನ ಇತ್ತು ಸರ್ ಅದೆಲ್ಲ ಬೆಂದೋಗಿದ್ವಿ ಸರ್ ಹೋಗಿದ್ವಿ ಸರ್ ಮನೆಯಿಂದ ಬರೋ ಗಂಟೆ ಗೊತ್ತಿದ್ದ ಅವಕಾಶ ಹೋಗಿರೋದು ಎಷ್ಟೊತ್ತಲ್ಲ ಆಗಿರೋದು ಮೂರು ಗಂಟೆ ತೆಗಿದ್ವಿ ಸರ್ ಮಧ್ಯರಾತ್ರಿನಾ ಇಲ್ಲ ಸರ್ ಮಧ್ಯಾಹ್ನ ಮೂರು ಗಂಟೆಗೆ ಆಗಿರೋದು ಸರ್ ನಿನ್ನೆ

ನಮ್ಮ ಒಬ್ಬರು ಬಡವ ಅತ್ಯಂತ ಕಡ ಬಡವರು ಓವೆಲ್ಲ ಮಾರ್ಕ್ ಜೀವನ ಮಾಡ್ತಿದ್ದ ಭಾಗ್ಯಮ್ಮ ಅಂತ ಅವ್ರ ಮನೆ ನೆನ್ನೆ ಒಂದು ಮೂರು ಗಂಟೆಯಲ್ಲಿ ಸಾರ್ ಕೊಟ್ಟಿದ್ದ ಪೂರ್ತಿ ಸುಟ್ಟೋಗಿದೆ ಮತ್ತು ಅವರು ಸುಮಾರು ಒಂದಷ್ಟು ಹಣನ ಕೂಡಿಟ್ಟಿದ್ದರು ಮಕ್ಕಳ ಮದುವೆ ಮಾಡಬೇಕು ಅಂತ ಎಲ್ಲ ಎಲ್ ಐ ಸಿ ಎಲ್ಲ ತಗೊಂಡು ನಾವೆಲ್ಲ ಪೂರ್ಣವಾಗಿ ಸುಟ್ಟೋಗಿದೆ ಬಟ್ಟೆ ಬರೋ ಏನೇನೂ ಇಲ್ಲ ಎಲ್ಲ ಪೂರ್ಣವಾಗಿ ಸುಟ್ಟೋಗಿದೆ ನನಗೆ ಬೆಳಗ್ಗೆ ಗೊತ್ತಾಗಿ ನಾನೀಗ ಅದನ್ನು ಪರಿಶೀಲನೆ ಮಾಡೋಕ್ಕೆ ಬಂದಿದ್ದೀನಿ ನನ್ನ ಜೊತೆಲಿ ನಮ್ಮ ನಗರಸಭಾ ಆಯುಕ್ತರು ಮಾಜಿ ನಗರಸಭಾ ಸದಸ್ಯರು ಹಾಗೆ ಎ ಡಬ್ಲ್ ಇ ಕೆ ಇ ಬಿ ನಾವು ಇಷ್ಟು ಚೆನ್ನಾಗಿ ಬಂದಿದ್ದೀವಿ ಯಾವ ರೀತಿ ಅವ್ರಿಗೆ ಪರಿಹಾರನ ಕೊಡೋಕ್ಕೆ ಸಾಧ್ಯ ಅದನ್ನು ನೋಡ್ತಾ ಇದ್ದೀವಿ ಯಾಕಂದರೆ ಸರ್ಕಾರ ಬೆಂಕಿ ಬಿದ್ದ ಮನೆಗಳಿಗೆ ತೀಸಿಗೆ ಪರಿಹಾರನ ನಾನು ನನ್ನ ವೈಯಕ್ತಿಕವಾಗಿ ಸ್ವಲ್ಪ ಸಹಾಯ ಮಾಡಿದ್ದೀನಿ ಮತ್ತು ಇರೋದು ಒಂದೇ ಒಂದು ಅಂಕಲ ಜಾಗ ಅವ್ರದ್ದು ಈ ಜಾಗ ಏನೇನೂ ಅಲ್ಲ ಇನ್ನು ಕೆಲವೇ ದಿನಗಳಲ್ಲಿ ಮುಖ್ಯಮಂತ್ರಿಯವರ ಕೈಯಿಂದನೇ ನಾವು ಏನು ಬೆಳಿತಾರೆ ಕೊಡಬೇಕು ಅಂತ ಮಾಡ್ತೀವಿ ಏನು ಹಕ್ಕುಪತ್ರಗಳನ್ನು ಸೈಟು ಸುಮಾರು ಒಂದು ಸಾವಿರ ಸೈಟ್ಗಳನ್ನ ಕೊಡ್ತೀವಿ ನಾವು ಹುಚ್ಚುವಳಿ ಮತ್ತು ನಮ್ಮ ಮೆಡಿಕಲ್ ಏನು ಇದೆ ಪಕ್ಕದಲ್ಲಿ ಗಣದ್ಯಾಜ್ಯ ವಸ್ತುಗಳಿಂದ ಕೊಟ್ಟಿದ್ದು ಆಯ್ಕೆ ಆ ಒಂದು ಎಲ್ಲ ಸೇರಿ ಒಂದು ಸಾವಿರ ಅಷ್ಟು ಸೇಟನ್ನು ಕೊಡ್ತಿದ್ದಾರ ಇವ್ರಿಗೂ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀನಿ ಏನಾದರೂ ಏನಾಗಿದೆ ಇಲ್ಲಿ ಪರಿಸ್ಥಿತಿ ಅಂದರೆ ನಾನು ಸತಿ ಇಲ್ಲಿ ಖಾತಾ ಆಂದೋಲನ ಅಂತ ಮಾಡಿದ್ವಿ ಯಾರ ಹತ್ರನೂ ರೆಕಾರ್ಡ್ ಇಲ್ಲ ಅದೊಂದು ದುರಂತ ಆದರೆ ಅವ್ರ ತಾತ ಮುತ್ತ ಅದ್ರಕ್ಕಾಗಲಿದೆ ಆಕೆ ಈಗ ವರ್ಷದಲ್ಲಿ ಏನು ದಾಖಲಾತಿ ಇಲ್ಲ ಹಾಗಾಗಿ ಪರಿಹಾರ ಹೆಂಗ ಅಂತ ಅಷ್ಟನ್ನು ಕೊಡೋಕ್ಕಂತೂ ಮಾಡ್ತೀನಿ ಸೈಟ್ ಕೊಟ್ಟು ಮುಂದುವರೆಗೆ ಮನೆ ಕಟ್ಸೋ ವ್ಯವಸ್ಥೆನ ಮಾಡ್ತೀನಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ ಹಾಗಿದ್ರೆ ತರಬೇಕೆ ಹಿಂದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ